ಇಂತಹ ಸ್ತ್ರೀ ಮತ್ತು ಪುರುಷರೇ ಕಲಿಯುಗದ ಅಂತ್ಯಕ್ಕೆ ಕಾರಣರಾಗುವರು. ಬ್ರಹ್ಮಾಂಡದ ಅಂತ್ಯವೇ ಕಲಿಯುಗ. ಕಲಿಯುಗದಲ್ಲಿ ಸ್ತ್ರೀ ಪುರುಷರ ಸ್ವಭಾವವೇ ಯುಗದ ಅಂತ್ಯಕ್ಕೆ ಕಾರಣವಾಗುತ್ತದೆ. ಕಲಿಯುಗದಲ್ಲಿ ಸ್ತ್ರೀ ಮತ್ತು ಪುರುಷರು ಹೇಗಿರುತ್ತಾರೆ ಗೊತ್ತೇ? ಯಾವ ರೀತಿಯ ಸ್ವಭಾವವನ್ನು ಹೊಂದಿರುತ್ತಾರೆ ತಿಳಿಯೋಣ. ಯುಗವನ್ನು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗವೆಂದು ಮೂರು ವಿಭಾಗಗಳಲ್ಲಿ ವಿಂಗಡಿಸಲಾಗಿದೆ. ಸತ್ಯಯುಗದಲ್ಲಿ ಪಾಪವು 0%ಯಷ್ಟಿದ್ದರೆ ಸದ್ಗುಣವು 100ರಷ್ಟಿತ್ತು. ತ್ರೇತಾಯುಗದಲ್ಲಿ 5% ಪಾಪವಿದ್ದರೆ 25% ಪುಣ್ಯವಿತ್ತು. ದ್ವಾಪರ ಯುಗದಲ್ಲಿ 50% ಪಾಪ, 50% ಪುಣ್ಯವಿತ್ತು. ಆದರೆ ಕಲಿಯುಗದಲ್ಲಿ 25% ಪುಣ್ಯವಿದ್ದರೆ 75% ಪಾಪವಿದೆ. ಈ ಕಾರಣಕ್ಕಾಗಿ ಕಲಿಯುಗದಲ್ಲಿ ಪುಣ್ಯಾತ್ಮರು ಆದಷ್ಟು ಜಾಗರೂಕರಾಗಿರಬೇಕು ಎಂದು ಹೇಳಲಾಗಿದೆ. ಶ್ರೀಕೃಷ್ಣನು ಕಲಿಯುಗದ ಬಗ್ಗೆ ವಿವರಿಸುತ್ತಾ, ಕಲಿಯುಗದಲ್ಲಿ ಶೋಷಣೆಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡಲಾಗುತ್ತದೆ. ಈ ಯುಗದಲ್ಲಿ ಹೆಚ್ಚಿನ ಜನರು ತಮ್ಮನ್ನು ಶೋಷಣೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ ಎಂದು ಹೇಳಿದ್ದಾನೆ. ಕಲಿಯುಗದಲ್ಲಿ ಜನರು ಹೇಳುವುದೇ ಒಂದು, ಮಾಡುವುದೇ ಮತ್ತೊಂದು. ಇನ್ನು ಮನಸ್ಸಿನಲ್ಲಿ ಇರುವುದೇ ಒಂದು, ಅವರು ಮಾಡುವುದೇ ಮಗದೊಂದು. ಸಾಮರ್ಥ್ಯವಿಲ್ಲದವರು ಕಲಿಯುಗವನ್ನು ಆಳುತ್ತಾರೆ ಎಂದು ಹೇಳಿದ್ದಾನೆ. ಕಲಿಯುಗದಲ್ಲಿ ಸ್ತ್ರೀ ಮತ್ತು ಪುರುಷರು ಹೇಗಿರುತ್ತಾರೆ? ಪುರಾಣಗಳ ಪ್ರಕಾರ ಕಲಿಯುಗದಲ್ಲಿ ಅಲ್ಪ ಸ್ವಲ್ಪ ಹಣವಿದ್ದರೆ ಮನುಷ್ಯರಲ್ಲಿ ಅಹಂಕಾರ ಮೂಡುತ್ತದೆ. ಮಹಿಳೆಯರು ತಮ್ಮ ಕೂದಲಿನ ಮೇಲೆ ಮಾತ್ರ ಸುಂದರವಾಗಿದ್ದರೆ ಎಂದು ಹೆಮ್ಮೆ ಪಡುತ್ತಾ ಕೂದಲಿನ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಕಲಿಯುಗದಲ್ಲಿ ಮಹಿಳೆಯರು ತಮ್ಮ ಹಣವಿಲ್ಲದ ಗಂಡನನ್ನು ತ್ಯಜಿಸುತ್ತಾರೆ. ಆ ಸಮಯದಲ್ಲಿ ಶ್ರೀಮಂತ ಪುರುಷ ಮಾತ್ರ ಮಹಿಳೆಯರ ಯಜಮಾನನಾಗುತ್ತಾನೆ. ಮಹಿಳೆಯರು ಕಠಿಣ ಸ್ವಭಾವ ಮತ್ತು ಕಹಿ ಮಾತನಾಡುವವರಾಗಿರುತ್ತಾರೆ. ಪತಿಗೆ ಅವಮಾನವನ್ನು ಮಾಡುತ್ತಿರುತ್ತಾರೆ. ಬಲಶಾಲಿ ಮತ್ತು ಶ್ರೀಮಂತ ವ್ಯಕ್ತಿ ಮಾತ್ರ ಎಲ್ಲರಿಗೂ ಯಜಮಾನನಾಗುತ್ತಾನೆ. ಬೂಟಾಟಿಕೆಯು ಉತ್ತುಂಗದಲ್ಲಿರುತ್ತದೆ. ಪುರುಷರು ರಕ್ತ ಪಿಶಾಚಿಗಳನ್ನು, ಮನುಷ್ಯರನ್ನು, ಸತ್ತವರನ್ನು ಪೂಜಿಸುತ್ತಾರೆ. ಧರ್ಮ ಕರ್ಮ ಮಾಯವಾಗುತ್ತದೆ. ಕಲಿಯುಗದಲ್ಲಿ ಸಮಾಜ ಹಿಂಸಾತ್ಮಕವಾಗುತ್ತದೆ. ಬಲಶಾಲಿಗಳು ಮಾತ್ರ ಆಡಳಿತ ನಡೆಸುತ್ತಾರೆ. ಮಾನವೀಯತೆ ನಾಶವಾಗುತ್ತದೆ. ಸಂಬಂಧಗಳು ಕೊನೆಗೊಳ್ಳುತ್ತವೆ. ಒಬ್ಬ ಸಹೋದರ ಇನ್ನೊಬ್ಬ ಸಹೋದರನಿಗೆ ಶತ್ರುವಾಗುತ್ತಾನೆ. ಜೂಜು, ಮದ್ಯ, ವ್ಯಭಿಚಾರ ಮತ್ತು ಹಿಂಸೆಯೇ ಧರ್ಮವಾಗಿರುತ್ತದೆ. ಮಕ್ಕಳು ತಂದೆ ತಾಯಿಯನ್ನು, ತಂದೆ ತಾಯಿ ಮಕ್ಕಳನ್ನು ಕೊಲ್ಲುತ್ತಾರೆ. ಕಲಿಯುಗದಲ್ಲಿ ಜನರು ಧರ್ಮಗ್ರಂಥಗಳಿಂದ ವಿಮುಖರಾಗುತ್ತಾರೆ. ಅನೈತಿಕ ಸಾಹಿತ್ಯ ಜನರ ಆಯ್ಕೆಯಾಗುತ್ತದೆ.
ಸ್ತ್ರೀ ಪುರುಷರಿಬ್ಬರೂ ಅನೀತಿವಂತರಾಗುತ್ತಾರೆ. ವಿವಾಹಿತ ಸ್ತ್ರೀಯರು ಪತಿ ಧರ್ಮವನ್ನು, ಪತಿಯು ಸತಿ ಧರ್ಮವನ್ನು ಮರೆಯುತ್ತಾರೆ. ಪುರುಷರು ಮತ್ತು ಮಹಿಳೆಯರು ಸಂಬಂಧಿಸಿದ ಎಲ್ಲ ವೈದಿಕ ನಿಯಮಗಳನ್ನು ಕಣ್ಮರೆ ಮಾಡುತ್ತಾರೆ. ಕಲಿಯುಗವನ್ನು ಇತರೆ ಮೂರು ಯುಗಗಳಿಗೆ ಹೋಲಿಸಿದರೆ ಬ್ರಹ್ಮಾಂಡದ ಅಂತ್ಯದ ಕಾಲವೆಂದೂ ಹೇಳಲಾಗಿದೆ. ಮನುಷ್ಯನಲ್ಲಿನ ಈ ಮೇಲಿನ ಕೆಟ್ಟ ನಡವಳಿಕೆಗಳೇ ಬ್ರಹ್ಮಾಂಡದ ಅಂತ್ಯಕ್ಕೆ ಕಾರಣವಾಗುತ್ತದೆ. ಅದರಲ್ಲಿ ಸ್ತ್ರೀ ಪಾತ್ರ ಎಷ್ಟಿರುತ್ತದೆಯೋ ಅಷ್ಟೇ ಪುರುಷರ ಪಾತ್ರವೂ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.